ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೂಪಾ ಪೂಜಾರಿ. ಇವತ್ತು ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ನಾನು ಕವನ ಸಂಕಲನವನ್ನ ಬರೆಯಕ್ ಹೋಗಲ್ಲ. ಬಟ್ ನಾನು ಬರ್ದಿರೋ ಮೊದಲನೇ ಕವನ ಸಂಕಲನ ಇದಾಗಿದೆ. ನಿಮ್ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಚೆನ್ನಾಗಿತ್ತು ಅಂದ್ರೆ ಚೆನ್ನಾಗಿದೆ ಅಂತ ಹೇಳಿ, ಅಥವಾ ಏನಾದ್ರೂ ಚೇಂಜಸ್ ಮಾಡ್ಬೇಕನ್ನೋದಿತ್ತು ಅಂದ್ರೆ ಅದು ಕೂಡ ಹೇಳಿ. ಈ ನನ್ನ ಕವನ ಸಂಕಲನದ ಶೀರ್ಷಿಕೆ ಬಂದ್ಬಿಟ್ಟು ನನ್ನ ಬದುಕು. ನಾನು ಜನಿಸಿದಾಗ ನನಗೆ ತಿಳಿಯಲಿಲ್ಲ ಇದು ನನ್ನ ಬದುಕೆಂದು. ನಾನು ಜನಿಸಿದಾಗ ನನಗೆ ತಿಳಿಯಲಿಲ್ಲ ಇದು ನನ್ನ ಬದುಕೆಂದು. ಕೆಲವು ವರ್ಷಗಳು ಉರುಳಿದಾಗ ನನಗೆ ತಿಳಿಯಿತು ಇದು ನನ್ನ ಬದುಕೆಂದು, ಇದು ನನ್ನ ಬದುಕೆಂದು. ನಂತರ ಕಂಡೆ ಹಲವಾರು ಕನಸುಗಳನ್ನು, ನಂತರ ಕಂಡೆ ಹಲವಾರು ಕನಸುಗಳನ್ನು, ಈ ಬದುಕು ಸುಂದರವಾಗಿ ಕಾಣಲೆಂದು, ಈ ಬದುಕು ಸುಂದರವಾಗಿ ಕಾಣಲೆಂದು. ಎಲ್ಲರಂತೆ ಕಂಡ ಕನಸಿಗಾಗಿ, ಎಲ್ಲರಂತೆ ಕಂಡ ಕನಸಿಗಾಗಿ ನಾನು ಕೂಡ ಪ್ರಯತ್ನಿಸುತ್ತಾ ಬಂದೆ, ನಾನು ಕೂಡ ಪ್ರಯತ್ನಿಸುತ್ತಾ ಬಂದೆ. ನನ್ನ ಈ ಪ್ರಯತ್ನದ ದಾರಿಯಲ್ಲಿ ಬಲು ಕಷ್ಟಗಳನ್ನು ನಾನು ಎದುರಿಸಬೇಕಾಗಿ ಬಂತು, ಬಲು ಕಷ್ಟಗಳನ್ನು ನಾನು ಎದುರಿಸಬೇಕಾಗಿ ಬಂತು. ಕಷ್ಟವಾದರೂ ಈ ಬದುಕು ಸೃಷ್ಟಿಸಲೇಬೇಕೆಂದು, ಕಷ್ಟವಾದರೂ ಈ ಬದುಕು ಸೃಷ್ಟಿಸಲೇಬೇಕೆಂದು ಎಲ್ಲವನ್ನು ಎದುರಿಸಲು ನಾನು ಸಿದ್ಧಳಾಗಿ ನಿಂತೆ, ಎಲ್ಲವನ್ನು ಎದುರಿಸಲು ನಾನು ಸಿದ್ಧಳಾಗಿ ನಿಂತೆ. ಕೆಲವು ವರ್ಷಗಳ ಬಳಿಕ, ಕೆಲವು ವರ್ಷಗಳ ಬಳಿಕ ಸೋಲಿನ ನಡುವೆಯೂ ಪ್ರಯತ್ನ ಮಾಡುತ್ತಾ, ಸೋಲಿನ ನಡುವೆಯೂ ಪ್ರಯತ್ನ ಮಾಡುತ್ತಾ ನಾನು ಇನ್ನೂ ಬಲಶಾಲಿಯಾಗಿ ಕಷ್ಟಗಳನ್ನು ಎದುರಿಸಲು ಸಿದ್ಧಳಾದೆ. ನಾನು ಇನ್ನೂ ಬಲಶಾಲಿಯಾಗಿ ಕಷ್ಟಗಳನ್ನು ಎದುರಿಸಲು ಸಿದ್ಧಳಾದೆ. ನನ್ನ ಈ ದಿಟ್ಟ ಸಿದ್ಧತೆಗೆ, ನನ್ನ ಈ ದಿಟ್ಟ ಸಿದ್ಧತೆಗೆ ಕಷ್ಟ ಹೆದರಿ ಹಿಂದೆ ಸರಿಯಿತು, ಕಷ್ಟ ಹೆದರಿ ಹಿಂದೆ ಸರಿಯಿತು. ಪ್ರತಿಫಲದ ಗೆಲುವು ನನ್ನತ್ತ ಧಾವಿಸಿ ಬಂತು, ಪ್ರತಿಫಲದ ಗೆಲುವು ನನ್ನತ್ತ ಧಾವಿಸಿ ಬಂದಿತು. ಇಷ್ಟೊಂದು ಹೋರಾಟ ಯಾಕೆ ಎಂದು ಪ್ರಶ್ನಿಸಿದವರಿಗೆ, ಇಷ್ಟೊಂದು ಹೋರಾಟ ಯಾಕೆ ಎಂದು ಪ್ರಶ್ನಿಸಿದವರಿಗೆ ನಾನು ಹೇಳುವುದು ಇಷ್ಟೇ, ನಾನು ಹೇಳುವುದು ಇಷ್ಟೇ, ಇದು ನನ್ನ ಬದುಕೆಂದು, ಇದು ನನ್ನ ಬದುಕೆಂದು. ಇದನ್ನು ಸುಂದರವಾಗಿ ಅಲಂಕರಿಸಲೆಂದೇ ಆ ದೇವರು ನನ್ನನ್ನು ಸೃಷ್ಟಿಸಿದ್ದಾನೆ ಎಂದು. ಇದನ್ನು ಸುಂದರವಾಗಿ ಅಲಂಕರಿಸಲೆಂದೇ ಆ ದೇವರು ನನ್ನನ್ನು ಸೃಷ್ಟಿಸಿದ್ದಾನೆ ಎಂದು. ನನ್ನ ಕರ್ತವ್ಯ ಮಾಡುವುದರ ಜೊತೆಗೆ, ನನ್ನ ಕರ್ತವ್ಯ ಮಾಡುವುದರ ಜೊತೆಗೆ ನಾನು ಇರುವ ತನಕವೂ ಈ ಬದುಕನ್ನು ಆನಂದಿಸುತ್ತಲೇ ಇರುವೆ ಪ್ರತಿ ಕ್ಷಣವೂ. ನಾನು ಇರುವ ತನಕವೂ ಈ ಬದುಕನ್ನು ಆನಂದಿಸುತ್ತಲೇ ಇರುವೆ ಪ್ರತಿ ಕ್ಷಣವೂ. ಕಾರಣ ಇದು ನನ್ನ ಬದುಕು, ಕಾರಣ ಇದು ನನ್ನ ಬದುಕು. ಎಲ್ಲರಿಗೂ thank you so much. ಇದು ನನ್ನ ಫಸ್ಟ್ ಅಂದ್ರೆ ಪ್ರಥಮ ಕವನ ಸಂಕಲನವಾಗಿದೆ. ನಾನು ಇದಕ್ಕೂ ಮುಂಚೆ ನುಡಿಮುತ್ತುಗಳ ಆ ಥರದ್ದೆಲ್ಲ ಬರೀತಿದ್ದೆ. ಬಟ್ ಇದು ನನ್ನ ಮೊದಲನೇ ಕವನ ಸಂಕಲನ ಆಗಿದೆ. ಇದು ನನ್ನ ಬದುಕು ಅಂದ್ರೆ ನನ್ನ ಜೀವನ ಹೆಂಗೆ ಆಯ್ತು, ಯಾವ ತರ ಅನ್ನೋದ್ರ ಬಗ್ಗೆ ನಾನು ಬರ್ದಿದ್ದು. ಅಂದ್ರೆ ಪ್ರತಿಯೊಬ್ಬರದ್ದು ಜೀವನ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ. ಇದು ಹೆಂಗಿದೆ ಅಂತ ನಿಮ್ಮ ಅನಿಸಿಕೆ ತಿಳಿಸಿ. Thank you so much ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ.